ಅಂದ್ರೆ ಆ ಕ- ಆ ಕಲ್ನೆಲ್ಲ ಕಾಲ್ ಮಡಗಿ. ಹಾ, ಉಳಿಸಿ ಉಳಿಸಿ.
रोज
ಏ, ಕಲ್ಲು ಕಲ್ಲು ಅದು ಕಾಯ- ಇದು ಕಾಲ್ ತೆಗಿಯೋದು ನಿಂದು.
ಕಾಲ್ ಕಾಲ್ ತೆಗಿಕೊಳ್ಳಿ ಈಚೆ.
ಹಾ, ಕಾಲ್ ಕಾಲು ಇಟ್ಕೊಬಿಡು. ಇಲ್ಲೇ HARISHA ಅಂದ್ರೆ ಆ ಕ- ಆ ಕಲ್ನೆಲ್ಲ ಕಾಲ್ ಮಡಗಿ. ಹಾ, ಉಳಿಸಿ ಉಳಿಸಿ. ಹಾ.
ಯಾ ಬಹುತ್ ಛೋಟಿ ಛೇ.
बारीक अभी नहीं, अभी छोटी सी।
हाँ.
ಪಾಪ ಸದ್ಯಕ್ಕೆ ಏನಾಗಿಲ್ಲ.
ಹ್ಮ್ ನೋಡಿ, ಏನು ಸ್ವಲ್ಪನೂ ಏಟ್ ಆಗಿಲ್ಲ.
ಅದಕ್ಕೆ ಹಂಗೆ
ಏಟ್ ಆಗಿಲ್ಲ ಪಾಪ.
ಅದಕ್ಕೆ ಸರ್ ಬಕೆಟ್ ಹಂಗೆ ಹಾಕ್ಸಿದ್ದು, ಸಡನ್ ಆಗಿ ಹಾಕಿದ್ರೆ
ಹಾ, ಹೋಗುತ್ತೆ ಅಂದ್ಬಿಟ್ಟು.
ಸ್ನೇಹಿತರೆ ನೋಡಿದ್ರಿ,
ಏನು ಏಟ್ ಆಗಿಲ್ಲ ಅಲ್ವಾ ಸರ್?
नहीं नहीं, मार नहीं पड़ेगा क्योंकि काम भी।
ಇವರು ಸೈಟ್ ಕ್ಲೀನ್ ಮಾಡಿ.
Rat snake ಧಾಬಿನ್.
धाबिन धाबिन.
ಕೇರೆ ಹಾವು.
हाँ।
ಹೌದು, ಸಕ್ಸಸ್ ಆಗ್ಲೇಬೇಕಲ್ಲ.
ಇಲ್ಲ, ಒಳ್ಳೇದು ಒಳ್ಳೇದು, ನೀವು ವೇಟ್ ಮಾಡಿದ್ರಿ.
ಹಾಕ್ತೀರಿಂದೆ.
ಜಾಗ ನೋಡ್ಕೊಳ್ಳಿ.
आओ आंटी, नीचे ग्राउंड अलग बेस्ट.
ಸೈಟ್ಗಳನ್ನು ಕ್ಲೀನ್ ಮಾಡಿದ್ರೆ ಆದಷ್ಟು ಈ ಸೈಜ್ ಕಲ್ಗಳೆಲ್ಲ ಹಾಕೋಕೆ, ಯಾಕಂದರೆ ಗ್ಯಾಪ್ ಗ್ಯಾಪ್ ಇರುತ್ತಲ್ವ, ಗ್ಯಾಪ್ ಒಳಗೆ ಇಲಿಗಳು ಕಪ್ಪೆಗಳು ಸೇರ್ಕೊಂಡಾಗ ಖಂಡಿತ ಇವರು ಬಂದೇ ಬರ್ತಾರೆ.
ಹ್ಮ್ ಹ್ಮ್
ಇವರು ಒಂದು ರೈತರ ಮಿತ್ರ. ಅಂದರೆ ನಮ್ಮ ಏನು ಇಲಿಗಳ ಸಂತಾನಗಳನ್ನ ಕಡಿಮೆ ಮಾಡೋದು ಇವರು ಜಾಸ್ತಿ.
ಇಲಿಗಳೇ ಇದೆ.
ಇಲಿಗಳು ಹಾವುಗಳು ತುಂಬ ಕಡಿಮೆ ಮಾಡ್ತವೆ ಇಲಿಗಳನ್ನ.
ಸರ್, ಅದ್ಯಾಕೆ ಮಧ್ಯ ದಪ್ಪ ಮುಂದೆ ಚಿಕ್ಕ?
ಸರ್ ತಿಂದಿದೆ ಸರ್ ಇದು.
ತಿಂದಿರೋದ?
ठाकुर है तो मोटा हो जाता
ಸರ್ ಹೇಳಿ, ಬನ್ನಿ ಸರ್ ಹಂಗೆ. ಸರ್ ಹೇಳಿ, ನಿಮ್ಮ ಹೆಸರು ಹೇಳಿ ಸರ್.
ದೇಖೆ. ಸರ್, ನನ್ನ ಹೆಸರು ವಸೀಮ್ ಅಂತ.
ವಸೀಮ್. ಎಷ್ಟು ದಿನದಿಂದ ನೋಡ್ತಾ ಇದ್ದೀರಿ ಸರ್?
ಸರ್, ಇದು ಆ, ಈ ಏರಿಯಾದಲ್ಲಿ ಸುಮಾರು ಒನ್ ಇಯರ್ ಇಂದ ಇದೆ ಸರ್ ಇದು.
ಒನ್ ಇಯರಿಂದ?
ಹೌದು. ಇಲ್ಲಿ ಅಕ್ಕಪಕ್ಕ ಶೆಡ್ಡು ಮನೆಗಳಾಗ್ಬಿಟ್ಟಿದೆಯಲ್ಲ, ಒನ್ ವೀಕ್ ಇಂದ ಇದು ಪೈಪ್ ಮೇಲಿಂದ ಎದ್ದು ಬಂದ್ಬಿಡ್ತು. ಹಾ, ನಾವು ಹೋಗ್ಬಿಡುತ್ತೆ, ಬರೋ ಬಂದಿರೋ ದಾರಿಯಿಂದ ಹೋಗುತ್ತೆ ಅನ್ಕೊಂಡಿದ್ವಿ. ಬಟ್ ಆಲ್ಮೋಸ್ಟ್ ಒನ್ ವೀಕ್ ಇತ್ತು. ಅಕ್ಕಪಕ್ಕ ಚಿಕ್ಕ ಮಕ್ಕಳು, ಒನ್ ಇಯರ್ ಟೂ ಇಯರ್ಸ್ ಮಕ್ಕಳು. ಅದಕ್ಕೆ ನಿಮ್ಗೆ ಕರೆದ್ವಿ. ನಮ್ಗೆ ಗೊತ್ತಿತ್ತು ಹರೀಶ್ ಅವರು ಹಿಂಗೆ ಅಂತ. ನಮ್ಮ ಬಾಸಿತ್ ಸಾಹೇಬ್ರು ಹೇಳಿದ್ರು, ಅವರು ಹರೀಶ್ ಕರೀರಿ, ಹಂಡ್ರೆಡ್ ಪರ್ಸೆಂಟ್
youtube में भी आते हैं, यूट्यूब का चैनल भी है इनका।
ಅದಕ್ಕೆ ಕರೆದ್ವಿ. ನೀವು ಏನು ವೇಟ್ ಆಗದೆ ತರಿಸಿ ಎಲ್ಲ ಕ್ಲಿಯರ್ ಮಾಡ್ತೀವಿ.
ಆಯ್ತು, ಬಕೆಟ್ ಅದಕ್ಕೆ ಹಿಂಗೆ
ಸರ್ ಕೊಡಿ ಸರ್, ನಾನು ಹಿಡಿದು ತೋರಿಸ್ತೀನಿ.
ಆಯ್ತಾ ಸರ್? ಆ, ಸರಿ ಸರ್, ಮತ್ತೆ ಏರಿಯಾ ಹೆಸರು ಹೇಳಿ ಸರ್.
ಸರ್, ಇದು Hunsanahalli main road, Hunsanahalli main road, Mohammadiya Nagar.
Mohammadiya Nagar. ಸರಿ ಸರ್, ಜಯ ಆಂಜನೇಯ. ಏನು ಭಯ? ಏನು ಭಯ?
ಅವ್ರಿಗೆ ಗೊತ್ತಾಗ್ಬೇಕಲ್ಲ ನೀವು ಇದು ಇರೋ ಅಂತ.
ಸರ್, ಬ್ಯಾಲೆನ್ಸ್.
ಈಗ ಮನುಷ್ಯನಿಗೆ ಗೊತ್ತು ನಾವು ನೀವು ಹಾವು ಹಿಡಿಯೋರು ಅಂತ, ಆದ್ರೆ ಅವ್ರಿಗೇನು ಗೊತ್ತಾಯ್ತು ನೀವು ಅಂತ?
ಹಾವು ಹಿಡಿಯೋರಲ್ಲ ಸರ್, ಹಾವು ಸಂರಕ್ಷಣೆ ಮಾಡೋರು.
ಓಕೆ.
ಹಾವು ಯಾರು ಯಾರು ಬೇಕಾದ್ರೂ ಹಿಡಿಬೋದು.
ಸರ್, ಸರ್, ನೀವು ಹಿಡಿಯೋಕೆ ಮುಂಚೆ ಅಟ್ಲೀಸ್ಟ್ ಏನಾರ ಪೂಜೆ ಮಾಡ್ತೀರಾ ಇಲ್ಲ ಏನಾರ?
ಹೇಳ್ತೀನಿ ಹೇಳ್ತೀನಿ. ಈಗ ನೋಡಿ, ಇದ್ರ ಒಂದು ಮೂವ್ಮೆಂಟ್ ಮಾಡುತ್ತೆ.
ಹ್ಮ್ ಓಕೆ.
ನಾನು ಇದನ್ನು ಬ್ಯಾಲೆನ್ಸ್ ಮಾಡ್ತೀನಿ.
ಹೌದಾ?
सबको मालूम नहीं रहता उसका बैलेंस।
ನಾನು ನೋವು ಮಾಡಲ್ಲ.
Okay
ನನಗೆ ಭಯ ಇಲ್ಲ.
ಓಕೆ
ಇದು ಯಾವ ಹಾವು ಅಂತ ನಂಗೆ ಗೊತ್ತು, ಇದ್ರ ಬಗ್ಗೆ ತಿಳ್ಕೊಂಡಿದ್ದೀನಿ, ಇದನ್ನ ಯಾವ ರೀತಿ ಬ್ಯಾಲೆನ್ಸ್ ಮಾಡ್ಬೇಕಂತ ಕಲ್ತಿದ್ದೀನಿ, ಅದನ್ನ ಮಾಡ್ತಾ ಇದ್ದೀನಿ.
ಓಕೆ ಓಕೆ ಓಕೆ, ಅಷ್ಟೇ.
ನೀವೇನಾದ್ರೂ ಇದನ್ನ ಟಚ್ ಮಾಡಿ ನೋವು ಮಾಡಿದ್ರೆ ನಿಮ್ಗೆ ಕಚ್ಚುತ್ತೆ,
ನಾವು ಏನೋ ತೊಂದರೆ ಕೊಳ್ಳಿಲ್ಲ, ಅವ್ರು ಏನು ಮಾಡಲ್ಲ.
ಏನು ಮಾಡಲ್ಲ ಸರ್.
ಓಕೆ,
ನಾನು ನಿಮ್ಮ ನಂಬಕ್ಕಾಗಲ್ಲ, ನೀವು ನನ್ನ ನಂಬಕ್ಕಾಗಲ್ಲ,
ಅದು ನಿಜ ಸರ್.
ನಿಜ
ಇದು ನಂಬಿ ಆದಷ್ಟು ಹಾವುಗಳನ್ನ ಉಳಿಸಿ, ಯಾಕಂದರೆ ನೇಚರ್ ಫ್ರೆಂಡ್ ಇದು.
ಹೌದಾ? ಆದ್ರೆ ಸರ್, ನಾವು ಕಮ್ಮಿ ಅಂದ್ರೆ ನಲ್ವತ್ತು ವರ್ಷ ಇಲ್ಲಿ ಬಂದು ನಲ್ವತ್ತು ವರ್ಷದಿಂದ ಈ ಗಂಟೆ ಒಂದು ಸರ್.
ಸರ್. ಏನಾದರೂ
ನಮ್ಮ ತಮ್ಮ ನಮ್ಮ ತಮ್ಮ ಇದ್ದಾನೆ ಯೂಸುಫ್ ಅಂತ, ಅವರು ಅಷ್ಟೇನೆ, ಹಾವು ಹಿಡ್ಕೋತಾರ, ಚೀಲಲ್ಲಿ ಹಾಕೋತಾರ.
ಅಯ್ಯೂಬ್ ಅಯ್ಯೂಬ್ ಯೂಸುಫ್ ಅಂತ.
ಅಲ್ಲ, ಯೂಸುಫ್ ಯೂಸುಫ್ ನಮ್ಮ ಸ್ವಂತ ತಮ್ಮ. ನಮ್ಮ ಇಲ್ಲಿ ಏರಿಯಾದಲ್ಲಿ ನಾವು ಅವರು ಹಿಡಿತಾರೆ.
ಹಾಂ ಹಾಂ
ಆದ್ರೆ ಅವ್ರು ಅವರು ಬಂದಿದ್ರು, ಆದ್ರೆ ಕಲ್ಲು ನೋಡ್ಕೊಂಡು ಹೊಂಟೋಗ್ಬಿಟ್ರು ಅವರು.
ಹಾಂ ಆಗಲ್ಲ
ಅವರು ಹಿಡಿತಾರೆ, ಆದ್ರೆ ಆದ್ರೆ ನಮ್ಗೆ ಅಷ್ಟು ಧೈರ್ಯ ಇಲ್ಲ.
ಸರ್, ನಮಗೆಲ್ಲ ಬ್ಯಾಲೆನ್ಸ್ ಆಗ್ಬಿಟ್ಟೈತೆ ಸರ್.
ಆದ್ರೆ ಈ ಏರಿಯಾದಲ್ಲಿ ಈ ಗಂಟ ಒಬ್ರು ಹಾವು ನಾವು ಸಾಧಿಸ್ಲಿಲ್ಲ ಸರ್.
ಸರ್ ಕಲ್ಲು
ಹಿಡಿಯೋದು, ತಗೊಂಡೋಗಿ ಬಿಡೋದು ತೊಡಗುಗಳೇ.
ನಮ್ದೆಲ್ಲ ಹೆಂಗೆ ಅಭ್ಯಾಸ ಆಗ್ಬಿಟ್ಟೈತೆ ಅಂದರೆ, ಕಲ್ಲು ಮಣ್ಣು ಗೋಡೆ ಕೆರೆ ನೀರು ಬಾವಿ, ನೀವು ಎಲ್ಲಿ ಹಿಡಿದ್ರು ನಾನು ಹಿಡಿತೀನಿ, ಎಲ್ಲಿದ್ರು ಹಿಡಿತೀನಿ, ಯಾವ ಹಾವಾದರೂ ಹಿಡಿತೀನಿ ನಾನು.
ಹಾ, ಎಲ್ಲಿದ್ರು? ಓಕೆ
ನನ್ನ ಕೇರೆ ಹಾವು, ಕೊಳಕಮಂಡ್ಲ ಹಾವು, ನಾಗರ ಹಾವು, ಹೆಬ್ಬಾವು, ಇನ್ನೊಂದು ಹಾವು ಇನ್ನೊಂದು ಹಾವು, ನೋ, ಓನ್ಲಿ ರೆಸ್ಕ್ಯೂವರ್.
ಓಕೆ, ನೋ ಎನಿಥಿಂಗ್
ಯಾವ್ದಾನ ಹಾವಿರಲಿ, ಹಾವಿಲು, ಗೂಬೆಗಳು, ಕಾಗೆಗಳು, ಪಕ್ಷಿಗಳು, ಯಾವುದೇ ಒಂದು ಪ್ರಾಣಿ ಆಗಲಿ ನಾನು ರಕ್ಷಣೆ ಮಾಡಿ.
ಎಲ್ಲ.
Any one wild animals rescuer.
Okay okay sir, thanks. ಆ ಮಗನಿಗೆ ಸಿಕ್ಸ್ ಮಂಗಲೇಜ್
ಸರಿ ಸ್ನೇಹಿತರೆ, ಜೈ ಆಂಜನೇಯ.
HARISH ಅವರೇ, ತುಂಬ thanks.
ಇಲ್ಲೇ
ನೀವು ಮುಖ್ಯವಾದ ಏನು ಮಾಡಬೇಕು, ಹೇಗೆ ಸಂರಕ್ಷಣೆ ಮಾಡಬೇಕು ಅಂತ ಹೇಳ್ಕೊಟ್ಟಿದ್ದೀರಾ, ತುಂಬ ಧನ್ಯವಾದಗಳು.
ತೊಯ್ದಾ ತೊಯ್ದಾ बुला रहा है.
thank you so much sir, thank you
ಆದರೂ ನಿಮ್ಮ ಪೇಷನ್ಸ್ ಮೆಚ್ಚಬೇಕು, ಬಂದು ಕುತ್ಕೊಂಡ್ರಿ ನೀವು ಅರ್ಧ ಗಂಟೆ ಪೇಷನ್ಸ್ ಆಗಿದ್ರಿ.
ओ दीदी, दीदी को बुलाओ करा है, दीदी दीदी को बुलाओ करा है.
sir. ನಿಮ್ಗೆ ಭಯ ಇರುತ್ತಲ್ಲ ಸರ್, ಫಸ್ಟು ನಿಮ್ಮ ಭಯನ
ಹಾಂ, ನಾವೇನಂದ್ರೆ ನೋಡಿ ಸರ್, ಚಿಕ್ಕ ಮಕ್ಕಳು.
ಇಲ್ಲಿ ನೋಡ್ತಾರಂತ ತೋರ್ಸೋಣ ಅಣ್ಣ.
ಆಯ್ತು.
ಸರ್, ಸ್ವಲ್ಪ ಇಲ್ಲಿ ಮೇಲೆ ಬರ್ಬಿಡಿ.
ಸರಿ ಸರ್.
ಸರ್, ಇಲ್ಲಿ ಮೇಲ್ಗಡೆ.
ಹೊಸ ಜಾಗ. ಹ್ಞೂ ಸರಿ ಸರಿ ಸ್ನೇಹಿತರೆ, ನೋಡೋರಲ್ವಾ, ಜಸ್ಟ್ ಸಂರಕ್ಷಣೆ ಮಾಡಿದಂಥ ಹಾವು, ಜೆ ಸಿ ಬಿ ಎಲ್ಲ ಕರೆಸಿ ಇದೆಲ್ಲ ಸಂರಕ್ಷಣೆ ಮಾಡಿದ ಹಾವು. ಇದು ತುಂಬ ಸೇಫಾಗಿ, ಯಾಕಂದರೆ ಹಾವಿಗೇನು ತೊಂದರೆ ಆಗಬಾರ್ದು ಅನ್ನೋ ರೀತಿಯಲ್ಲಿ ಆ ಜಾಗದಲ್ಲಿ ನಾನು ತುಂಬ ಬ್ಯಾಲೆನ್ಸಿಂದ ಕೆಲಸ ಮಾಡಿಸಿದ್ದು ಜೆ ಸಿ ಬಿಲಿ. ಯಾಕಂದರೆ ಕೆಲವು ಕಡೆ ನೋಡ್ತೀನಿ, ಆ ಜೆ ಸಿ ಬಿ ಆಗಿದ ತಕ್ಷಣ ಎರಡು ತುಕಡ ಆಗೋಗಿರ್ತವೆ ಹಾವುಗಳು. ನಾನು ತುಂಬ ಭಯದಿಂದ ಮತ್ತು ತುಂಬ ಪ್ರೀತಿಯಿಂದ ಈ ಹಾವನ್ನ ಸಂರಕ್ಷಣೆ ಮಾಡಿ ತಂದು ಈ ಫಾರೆಸ್ಟ್ ಏರಿಯಾ ರಿಲೀಸ್ ಕೂಡ ಮಾಡಿದಾಯಿತು. ಮತ್ತು ಸ್ನೇಹಿತರೆ, ನಾನೆಲ್ಲ ಹೇಳ್ತಾ ಇರ್ತೀನಿ, ಸೇವ್ snake ಸೇವ್ ನೇಚರ್. ಮತ್ತು ಎಲ್ಲರಿಗೂ ಜೈ ಆಂಜನೇಯ.